ಕ್ರಿಸ್ಮಸ್ ಹಬ್ಬದ ಎಲ್ಲ ಸಡಗರಗಳು ನಡೆಯುತ್ತಲಿವೆ. ಎಲ್ಲ ಸುಣ್ಣ ಬಣ್ಣಗಳು, ಹೊಸ ಹೊಸ ಬಟ್ಟೆಗಳು ಮತ್ತು ಅಲಂಕಾರಗಳು, ಡೆಕೋರೇಷನ್ನು, ಕ್ರಿಸ್ಮಸ್ ಟ್ರೀ ಎಲ್ಲವೂ ಭರಸವಾಗಿ ಸಾಗುತ್ತಾ ಇದ್ದಾವೆ. ಆದರೆ ಎಲ್ಲ ಶುಚಿತ್ವಗಳು ಇದೆ. ಆದರೆ ಹೃದಯದಲ್ಲಿನ ಹೃದಯದಲ್ಲಿನ ಒಂದು ಕಲ್ಮಶ, ಅಂದರೆ ಪಾಪದ ಸ್ಥಿತಿ, ಈ ಪಾಪದ ಕೊಳೆ ಹೋಗಲಾಡಿಸಲು ನಮ್ಮ ಯೇಸು ಕ್ರಿಸ್ತನು ಹುಟ್ಟಿದ್ದಾನೆ, ಈ ಲೋಕಕ್ಕೆ ಬಂದಿದ್ದಾನೆ. ಆತನು ಒಂದು ವೇಳೆ ಜನನ ಒಂದು ವೇಳೆ ಇಲ್ಲದೇ ಇದ್ದರೆ ನಾವು ಘೋರವಾದಂಥ ಸ್ಥಿತಿ ಅನುಭವಿಸಬೇಕಾಗಿದ್ದು. ಆ ರಾತ್ರಿಯಲ್ಲಿ ಕುರಿ ಹಿಂಡಿನಲ್ಲಿ ದೇವ ದೂತರು ಪ್ರತ್ಯಕ್ಷವಾಗಿ ಹೆದರಬೇಡ್ರಿ ಎಂಬುದಾಗಿ ಕುರಿ ಕಾಯುವಂಥವರಿಗೆ ಶುಭವರ್ತಮಾನವನ್ನು ತಿಳಿಸಿದರು. ಇವತ್ತು ಕ್ರಿಸ್ಮಸ್ ಎಂಬ ಸಡಗರದಲ್ಲಿ ನೀನು ನಿನ್ನ ಒಂದು ಕುಟುಂಬವನ್ನು, ನಿನ್ನ ಒಂದು ಮನೆಯನ್ನು ಶುಚಿಗೊಳಿಸುತ್ತಾ ಇರ್ಬೋದು. ಆದರೆ ನಿನ್ನ ಹೃದಯವು ಶುಚಿಗೊಳಿಸುವುದಕ್ಕಾಗಿ ಯೇಸು ಕ್ರಿಸ್ತನು ದಾವೀದನೂರಿನೆಂಬ ಊರಿನಲ್ಲಿ ಹುಟ್ಟಿದ್ದಾನೆ. ಆದರೆ ಆ ಯೇಸು ಕ್ರಿಸ್ತನು ಹುಟ್ಟಿದ್ದೆ ಯಾಕಂದರೆ ನಿನ್ನ ಹೃದಯದಲ್ಲಿ ನಿವಾಸ ಮಾಡಬೇಕೆಂಬುದಾಗಿ. ಈ ಹೊಲಸಾದ, ಘೋರವಾದಂಥ, ದುರ್ವಾಸನೆಯುಳ್ಳಂಥ ಈ ಹೃದಯಕ್ಕೆ, ಈ ಪಾಪಸ್ಥಿತಿಗೆ ಬಿಡುಗಡೆ ಬೇಕಾಗಿತ್ತು. ಒಂದು ಪಾಪದಿಂದ ಬಿಡುಗಡೆಗೊಳಿಸಲು, ಬಂಧನಗೊಳಿಸಲು ಈ ಲೋಕದಲ್ಲಿ ಪವಿತ್ರವಾದಂಥ ಒಂದು ರಕ್ತವು ಬೇಕಾಗಿತ್ತು. ಅದಕ್ಕೋಸ್ಕರ ಕನ್ಯಾ ಮರಿಯ ಗರ್ಭದಲ್ಲಿ ಯೇಸು ಕ್ರಿಸ್ತನು ಪವಿತ್ರಾತ್ಮನ ನೆರಳಿನಿಂದ ಆತನು ಜನಿಸಿದನೆಂಬುದಾಗಿ ನೋಡುತ್ತೇವೆ. ಮರಿಯಳು ತನ್ನ ಜೀವಿತವನ್ನು ಎಷ್ಟೋ ಮುಡುಪಾಗಿಟ್ಟು ಯೋಸೇಫನೊಂದಿಗೆ ನಿಶ್ಚಯವಾಗಿದ್ದರೂ ಕೂಡ, ಮದುವೆಯು ಆದಾಗ್ಯೂ ಕೂಡ ಆಕೆ ಬೆದರಿಕೆ, ಅಂಜಿಕೆ, ಅವಮಾನಗಳಿಗೆ ಕೂಡ ಹೆದರದೆ ಆಕೆ ಧೈರ್ಯವಾಗಿದ್ದಳು. ಪ್ರಿಯ ಮಿತ್ರನೇ, ನಿನ್ನ ಪ್ರತಿ ಪರಿಸ್ಥಿತಿಗಳಲ್ಲಿ ಮರಿಯಳ ಹಾಗೆ ನಿನ್ನ ಸ ನಿನ್ನ ಒಂದು ಜೀವಿತದಲ್ಲಿ ಬರಬಹುದು. ಹೆದರಬೇಡ ಸಹೋದರನೇ, ಪ್ರತಿದಿನವೂ ಭಯಪಡಬೇಡ ಎಂಬುದಾಗಿ ದೇವರ ವಾಕ್ಯವು ಹೇಳುತ್ತಲಿದೆ. ಆದರೆ ಪ್ರತಿ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಕೂಡ ನಮ್ಮನ್ನು ದೇವರ ವಾಕ್ಯದಿಂದ ಆತನು ಧೈರ್ಯಗೊಳಿಸುವಂಥ ಕರ್ತನಾಗಿದ್ದಾನೆ. ಈ ಸಮಯದಲ್ಲಿ ನೀನು ಒಂದು ವೇಳೆ ಯಾವುದೋ ಒಂದು ಭಯಕ್ರಾಂತದಲ್ಲಿ ಇರಬಹುದು, ಯಾವುದೋ ಒಂದು ಮನಃಶಾಂತಿ ಇಲ್ಲದೆ ಇರಬಹುದು, ನಿನ್ನ ಹೃದಯದಲ್ಲಿ ಸಮಾಧಾನವಿಲ್ಲದೆ ಇರಬಹುದು, ನಿನ್ನ ಹೃದಯದಲ್ಲಿ ಕಳವಳ ಇರಬಹುದು. ಆದರೆ ದೇವರ ವಾಕ್ಯ ಹೇಳುತ್ತದೆ, ನೀನು ನಿನ್ನ ಹೃದಯವನ್ನು ಕರ್ತನಿಗೆ ಒಪ್ಪಿಸು, ನೀನು ಕಳವಳಗೊಳ್ಳಬೇಡ ಎಂಬುದಾಗಿ ದೇವರ ವಾಕ್ಯವು ಹೇಳುತ್ತದೆ. ದೇವರನ್ನ ನಂಬು, ನನ್ನನ್ನು ನಂಬಿರಿ ಎಂಬುದಾಗಿ ಯೋಹಾನ್ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಒಂದನೇ ವಚನದಲ್ಲಿದೆ. ನಿಮ್ಮ ಹೃದಯವು ಕಳವಳಗೊಳ್ಳದಿರಲಿ ಎಂಬುದಾಗಿ. ಇಂದು ನೀನು ಯಾವ ವಿಷಯಕ್ಕಾಗಿ ಯೋಚಿಸುತ್ತಾ ಇದೀಯಾ? ಸಾಲದ ಭಾರದಿಂದ ಇದ್ದೀಯಾ? ಮಕ್ಕಳ ವಿಷಯದಲ್ಲಿ ಇದ್ದೀಯಾ? ಮಾತು ಕೇಳದಂಥ ಮಕ್ಕಳ ವಿಷಯದಲ್ಲಿ ನೀನು ಪ್ರತಿದಿನವೂ ಯಾರಿಗೂ ತಿಳಿಸದ ಆ ಒಂದು ಓ ರಹಸ್ಯವಾಗಿ ನೀನು ನಿನ್ನ ಮಲಗುವ ಕೋಣೆಯಲ್ಲಿ ನೀನು ಅಳುತ್ತಾ ಇದ್ದೀಯಾ? ನಿನ್ನ ಗಂಡನು ನಿನ್ನ ಮಾತು ಕೇಳುತ್ತಾ ಇಲ್ಲವಲ್ಲ, ನಿನ್ನ ಗಂಡನು ನಿನ್ನನ್ನು ಪ್ರೀತಿಸುತ್ತಾ ಇಲ್ಲವಲ್ಲ ಎಂಬುದಾಗಿ ನೀನು ಯೋಚಿಸುತ್ತಾ ಇದ್ದೀಯಾ? ಪರಲೋಕದ ಪತಿ ನಿನಗಿದ್ದಾನೆ. ಈ ಲೋಕದ ಗಂಡನು ನಿನ್ನನ್ನು ನೋಡಿ ಕೋಪಿಸಿಕೊಳ್ಳಬಹುದು, ನಿನ್ನ ಬಳಿ ಮಾತನಾಡದೇ ಇರಬಹುದು. ಆದರೆ ಯೇಸುಕ್ರಿಸ್ತನು ನಿನ್ನೊಟ್ಟಿಗೆ ಯಾವಾಗಲೂ ಆತನು ಮಿತ್ರನಾಗಿ ತನ್ನ ಪ್ರೀತಿಯನ್ನು ತೋರ್ಪಡಿಸುವಂಥ ದೇವರಾಗಿದ್ದಾನೆ. ಈ ದೇವರನ್ನು, ಈ ಕರ್ತನನ್ನು ಮನಸ್ಫೂರ್ತಿಯಾಗಿ ನೀನು ಅಂಗೀಕರಿಸು. ನಿನ್ನ ಹೊಲಸಾದ ಜೀವಿತ, ಹೊಲಸಾದ ದುರ್ವಾಸನೆಯುಳ್ಳಂಥ ಜೀವಿತ ಹೋಗಲಾಡಿಸಲು ದೇವರು ಕರ್ತನಾದ ಯೇಸುಕ್ರಿಸ್ತನು ಪವಿತ್ರವಾದಂಥ ಜನನವನ್ನು ಆತನು ಈ ಲೋಕಕ್ಕೆ ಅನುಗ್ರಹಿಸೋಣವಾಯಿತು. ಆದರೆ ನಿನ್ನ ಹೃದಯದಲ್ಲಿ ಸ್ಥಳ ಕೊಡು, ನಿನ್ನನ್ನು ನಿನ್ನ ಹೃದಯದಲ್ಲಿ ರಕ್ಷಕನಾಗಿ ನೀನು ಅಂಗೀಕರಿಸು. ದೇವರನ್ನ ನಂಬು, ವಿಶ್ವಾಸಿಸು. ನಿನ್ನ ಜೀವಿತ ಎಲ್ಲ ಒಂದು ಹೋರಾಟಗಳಿಂದ ಬಿಡುಗಡೆ ಸಿಗಬೇಕಾದ್ರೆ ಆತನ ಚರಣಗಳನ್ನು ಇಡಿ. ಈ ಲೋಕದಲ್ಲಿ ಯಾರು ನಿನ್ನನ್ನು ತಳ್ಳಿದರೂ ಪರವಾಗಿಲ್ಲ, ಈ ಲೋಕದಲ್ಲಿ ನಿನ್ನನ್ನು ಯಾರು ದೂರವಾಗಿ ತಳ್ಳಿದರೂ ಕೂಡ ಪರವಾಗಿಲ್ಲ. ಈ ಲೋಕದಲ್ಲಿ ನೀನು ಅನೇಕವಾದಂಥ ಬಂಧನಗಳಿಗೆ ಸಿಕ್ಕಿ ಹಾಕಿಕೊಂಡಿರಬಹುದು, ಅನೇಕವಾದಂಥ ಹೋರಾಟಗಳಲ್ಲಿ ನೀನು ಸಿಲುಕಿರಬಹುದು, ಹೇಳಿಕೊಳ್ಳಲಾರದಂಥ ಪ್ರತಿ ಪರಿಸ್ಥಿತಿಗಳು ನಿನ್ನ ಜೀವಿತದಲ್ಲಿ ಇರಬಹುದು. ಆದರೆ ಕರ್ತನು ಭಯಪಡಬೇಡ ಎಂಬುದಾಗಿ ನಿನ್ನೊಟ್ಟಿಗೆ ಮಾತನಾಡುತ್ತಾ ಇದ್ದಾನೆ. ಪ್ರಿಯ ಸಹೋದರಿ ಸಹೋದರನೇ, ಈ ಕ್ರಿಸ್ಮಸ್ ಹಬ್ಬದಲ್ಲಿ ನೀನು ಸೋತು ಹೋಗಬೇಡ. ನಿನ್ನ ಹೃದಯವು ಆತನಿಗೆ ಕೊಡು. ನಿನ್ನ ಭಾರವಾದ ಹೃದಯ, ನಿನ್ನ ಭಾರವಾದಂಥ ಹೃದಯವನ್ನು ಆತನಿಗೆ ಅರ್ಪಿಸು. ಕರ್ತನು ನಿನ್ನೊಂದಿಗಿದ್ದಾನೆ. ಏಸು ಎಂಬುದಾಗಿ ಅದಕ್ಕೆ ಅರ್ಥ ತನ್ನ ಜನರನ್ನು ಪಾಪಗಳಿಂದ ಬಿಡಿಸುವನೆಂಬುದಾಗಿ. ಅಷ್ಟು ಮಾತ್ರವಲ್ಲದೆ ನಿನ್ನ ಸಂಗಡ ಇರುವಂಥ ದೇವರು ಆತನು ಇಮ್ಮಾನ್ವೇಲಾಗಿದ್ದಾನೆ. ಒಂದು ದಿನವಲ್ಲ, ಎರಡು ದಿನವಲ್ಲ, ಯುಗ ಸಮಾಪ್ತಿಯವರೆಗೂ ಆತನು ನಿನ್ನ ಸಂಗಡ ಇರುವಂಥ ದೇವರು. ತಂದೆ ತಾಯಿಗಳು ನಿನ್ನನ್ನು ಮರೆಯಬಹುದು, ಒಂದು ವೇಳೆ ಹೆತ್ತ ತಾಯಿ ಮರೆತರೂ ಕೂಡ ನಾನು ನಿನ್ನನ್ನು ಮರೆಯನು ಎಂಬುದಾಗಿ ಯೆಶಾಯ ನಲವತ್ತೈದು ಹದಿನೈದರಲ್ಲಿ ಹೇಳುವಾಗ ನೀನು ನಿನ್ನ ಒಂದು ತಾಯಿಯನ್ನು ಕುರಿತು ಯೋಚಿಸಿ ಅಳುತ್ತಾ ನೀನು ಯಾವುದೋ ಒಂದು ಕೋಣೆಯಲ್ಲಿ ದಿಗ್ಭ್ರಾಂತಳಾಗಿರಬಹುದು. ತಾಯಿಯಂತೆ ಸಂತೈಸುವಂಥ ದೇವರಿದ್ದಾನೆ, ತಂದೆಯಂತೆ ಪ್ರೀತಿಸುವಂಥ ದೇವರು ನಮ್ಮ ಪರಲೋಕದ ದೇವರಾಗಿದ್ದಾನೆ. ಯಾವುದಕ್ಕೋಸ್ಕರ ನಿನ್ನ ಚಿಂತೆ, ನಿನ್ನ ಹೋರಾಟ? ನಿನ್ನ ದವಸ ಧಾನ್ಯಗಳಿಗೋಸ್ಕರವ, ನಿನ್ನ ಮನೆಗೋಸ್ಕರವ, ನಿನ್ನ ಎಲ್ಲ ಅಂದಚಂದಗೋಸ್ಕರವ? ನಿನ್ನ ಅಂದ ಚಂದಗಳು ಬಾಡಿ ಹೋಗುವಂಥ ಬಳ್ಳಿಯಾಗಿದೆ. ಪ್ರಿಯ ಸಹೋದರಿ ಸಹೋದರನೇ, ಈ ಯೇಸು ಕ್ರಿಸ್ತನ ನಿನ್ನದಲ್ಲಿ ಸೇರಿಸಿಕೊಂಡಾಗ ನಿನಗೆ ಸಮಾಧಾನ, ಸಂತೋಷ. Praise Lord.